ಗುಣಿತಾಕ್ಷರಗಳು ಕಾಗುಣಿತ ಅದ್ರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತೀನಿ ಅದಕ್ಕಿಂತ ಮುಂದೆ ನಮ್ಮ ವಿಜ್ಯೋ ಸ್ಮಾರ್ಟ್ ನೈನ್ಟೀನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ರತಿಯೊಂದು ಸ್ವರಕ್ಕೂ ಅದರದೇ ಆದ ಚಿಹ್ನೆ ಸಂಕೇತ ಇದೆ ಅದೇ ಸ್ವರ ಚಿಹ್ನೆ ಕಲ್ಕೊಟ್ಟು ಇಳಿ ಗುಣಸು ಗುಣಸಿನ ದೀರ್ಘ ಕೊಂಬು ಕೊಂಬಿಳಿ ವಡ್ರ ಸುಳಿ ಏತ್ವಾ ಏತ್ವನ್ ದೀರ್ಘ ಐತ್ವಾ ಓತ್ವಾ ಓತ್ವ ದೀರ್ಘ ಔತ್ವಾ ಅಮ್ಮ ಯೋಗ ಯೋಗವಾಗಲು ಬರ್ತವೆ ವ್ಯಂಜನ ವ್ಯಂಜನಕ್ಕೆ ಸ್ವರ ಸೇರಿ ಗುಣಿತಾಕ್ಷರ ಆಗುತ್ತದೆ ಹೀಗೆ ಮೂಲ ವ್ಯಂಜನಕ್ಕೆ ಸ್ವರ ಚಿಹ್ನೆಯನ್ನು ಸೇರಿಸಿ ಬರೆದಾಗ ಅದನ್ನು ಗುಣಿತಾಕ್ಷರ ಎನ್ನುತ್ತೇವೆ ಇದನ್ನೇ ಕಾಗುಣಿತ ಎನ್ನುತ್ತೇವೆ ನೋಡಿ ಕಾಂಧಾರತರಕ ಕಾಗುಣಿತಗಳು ಇರ್ತವೆ ನಾನು ಹೇಳ್ತೀನಿ ನೋಡಿ ಹೆಂಗೆ ಹೇಳೋದನ್ನ ಕಕ್ಕಲು ಕೊಟ್ಟು ಕಕ್ಕಿಲಿ ಈ ಕಾ ಕಾಗನ್ ಸೋಕಿ ಕಾಗನ್ ಸಂದ್ರಿಗೆ ಹಾಕಿ ಕಾಕೊಂಬೋಕು ಬೆಳೆಯೋಕು ಕಾಕಟ್ರ ಸುಳಿಕರು ಕಾಕಿ ತೋಕಿ ಕಾಕಿ ತುಂಡ್ರಿಗಾಕಿ ಕಾಕೈ ತೋಕೈ ಕಾಕೋ ತೋಕೋ ಕಾಕೋ ತಂದ್ರಿಗೆ ಹಾಕೋ ತೋಕೋ ಕಾಕೊ ಸೊನ್ನೆ ಕಮ್ ಕಾಕಿ ಸೊನ್ನೆ ಕಹ ಈ ರೀತಿ ಎಲ್ಲವನ್ನು ಸಹ ಕಾಂದಳಾತಕ ಗುಣ ಕಾ ಗುಣಿತಗಳನ್ನು ಗುಣಿತಾಕ್ಷರಿಗಳು ನೀವು ಕಲಿಬೇಕು ಎಲ್ಲರಿಗೂ ಧನ್ಯವಾದಗಳು